ಮಕ್ಕಳಿಗೆ ಬ್ರೆಡ್ಗೋ ಅಥವಾ ಚಪಾತಿಗೋ ಯೂಶ್ವಲಿ ಏನು ಮಾಡಿಬಿಡ್ತೀವಿ, ಟೊಮೊಟೊ ಜಾಮ್ ಅಂತನೋ ಸ್ಟ್ರಾಬೆರಿ ಜಾಮ್ ಅಂತನೋ ಯಾವುದ್ಯಾವುದೋ ಅಂಗಡೀಲಿ ಸಿಗ್ತಕ್ಕಂಥ ಜಾಮ್ಗಳನ್ನು ತಂದು ನಾವು ಕೊಟ್ಬಿಡ್ತೀವಿ. ಈಸಿ ಟು ಅಂದರೆ ತಂದೆ ತಾಯಿಗೂ ಕನ್ವಿನಿಯೆಂಟ್ ಆಗಿರುತ್ತೆ, ಮಕ್ಳಿಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಸೊ ಅದೇ ಥರ ಜಾಮನ್ನು, ಹೆಲ್ದಿ ಜಾಮನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ತೋರಿಸ್ಕೊಡ್ತೇನೆ. ಆಮ್ಲ ಜಾಮ್ಗೆ ಬೇಕಾಗುವ ಸಾಮಗ್ರಿಗಳು: ಹೆಚ್ಚಿದ 1 ಕಪ್ನಷ್ಟು ಬೆಟ್ಟದ ನಲ್ಲಿಕಾಯಿ, ಒಂದು 3/4 ಕಪ್ಪಿನಷ್ಟು ಕಲ್ಲು ಸಕ್ಕರೆ, ಏಲಕ್ಕಿ ಪುಡಿ. ಮೊದಲನೇದಾಗಿ ನಾವಿಲ್ಲಿ ಈ ಆಮ್ಲ ಅಂತ ನಾನು ಏನು ಹೇಳಿದೆ, ಬೆಟ್ಟದ ನಲ್ಲಿಕಾಯಿ ಅಂತ ಏನಿದೆ, ಇದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ, ಬೀಜ ತಕ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈ ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೊಳೆದು ಬೀಜವನ್ನು ತೆಗೆದಂಥ ಈ ಆಮ್ಲ ಬೆಟ್ಟದ ನಲ್ಲಿಕಾಯಿನ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಇದು ಒಂದು ಬೇಯೋದಕ್ಕೆ ಒಂದು ಏನಿಲ್ಲ ಅಂದರೂ 15ರಿಂದ 20 ನಿಮಿಷ ಆಗತ್ತೆ. ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ಬೆಟ್ಟದ ನಲ್ಲಿಕಾಯಲ್ಲಿ ವೈಟಮಿನ್ ಸಿ ಇದೆ, ವೈಟಮಿನ್ ಡಿ ಎ ಇದೆ. ಸೊ ಈ ವೈಟಮಿನ್ ಎ ಇರೋದ್ರಿಂದ ಕಣ್ಣಿನ ಸಮಸ್ಯೆ ಏನಾದರೂ ಮಕ್ಕಳಲ್ಲಿದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಇನ್ನು ವೈಟಮಿನ್ ಸಿ ಇರೋದ್ರಿಂದ ಹಲವಾರು ಚರ್ಮ ಕಾಯಿಲೆಗೂ ಕೂಡ ಅದು ತುಂಬ ಸಹಾಯ ಮಾಡುತ್ತೆ. ಇನ್ನು ಇದರಲ್ಲಿ ಫೈಬರ್ ರಿಚ್ ಇರೋದ್ರಿಂದ ಕೂಡ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಯಾವುದೇ ಥರದ ಗಟ್ health ಇಶ್ಯೂ ಇದ್ದರೆ ಅದು ಬ್ರೈನ್ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಮಕ್ಕಳು ಕಾನ್ಸಂಟ್ರೇಷನ್ ಮಾಡ್ತಿಲ್ಲ, ಮೆಮೊರಿ ಕಡಿಮೆ ಆಗ್ತಿದೆ ಅಂತ ಹೇಳೋದಾದರೆ, ಸೊ ಈ ಆಮ್ಲನ ನಾವು ಉಪಯೋಗಿಸೋದ್ರಿಂದ ಗಟ್ health ಕೂಡ ಇಂಪ್ರೂವ್ ಆಗೋದ್ರ ಜೊತೆಗೆ ಅವ್ರ ಮೆಮೊರಿ ಬೂಸ್ಟಿಂಗು ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಬೆಟ್ಟದ ನಲ್ಲಿಕಾಯಿ ಏನಿದೆ, ನಾವು ನಿಮಗೆಲ್ಲ ಗೊತ್ತಿರುವಾಗ ಅದು ಹುಳಿ ಅಂತ ಅನ್ಸುತ್ತೆ, ಬಟ್ ಆಯುರ್ವೇದದ ಪ್ರಕಾರ ಹೇಳೋದಾದರೆ ಇದರಲ್ಲಿ 5 ರಸ ಇದೆ. ಸೊ ಟೋಟಲ್ ಆಗಿ ಟೇಸ್ಟ್ ಅಂತ ಬರೋದು 6 ಟೈಪ್ಸ್ ಇರುತ್ತೆ. ಸೊ ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ ಹೇಳ್ತೀವಿ. ಅದರಲ್ಲಿ ಲವಣ ಅಂದರೆ ಉಪ್ಪಿನ ಒಂದು ಅಂಶ ಬಿಟ್ಟು ಈ ನಲ್ಲಿಕಾಯಲ್ಲಿ ಉಳಿದ 5 ರಸ ಕೂಡ ಇರುತ್ತೆ. ಅದಕ್ಕೋಸ್ಕರನೇ ಈ ಬೆಟ್ಟದ ನಲ್ಲಿಕಾಯಿ ತಿನ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ನಂಚ್ಕೊಂಡು ತಿನ್ನುವಂತಹ ಪದ್ಧತಿ ಇರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಸೇರಿ 6 ರಸವನ್ನು ಸೇರಿಸಿ ತಿನ್ನುವಂಥ ಒಂದು ಅನುಕೂಲ ಹಾಗೂ ಉಪಯುಕ್ತತೆ ಇದರಿಂದ ನಮಗೆ ಸಿಗುತ್ತೆ. ಸೊ ಅದ್ರ ಜೊತೆಗೆ ಈಗ ನೀವು ಕೇಳಿರ್ಬೋದು, ಕೆಲವೊಂದು ಚವನ್ಪ್ರಾಶ್ ಅಂತ ಇರ್ಬೋದು ಅಥವಾ ಸ್ವಾಮಲ ಅಂತ ಇರ್ಬೋದು, ಈ ಆಯುರ್ವೇದಿಕ್ ಲೇಹಗಳೇನಿದೆ ಅದಕ್ಕೆ ಬೇಸಾಗಿ ಇದನ್ನ ಯೂಸ್ ಮಾಡ್ತಾರೆ. ಅಂತಂದ್ರೆ ಅಷ್ಟು ಮೆಮೊರಿ ಬೂಸ್ಟಿಂಗ್ ಇಂದ ಹಿಡಿದು ಇಮ್ಯುನಿಟಿಯನ್ನ ಜಾಸ್ತಿ ಮಾಡಲಿಕ್ಕೆ ಸಮೇತ ಈ ಬೆಟ್ಟದ ನಲ್ಲಿಕಾಯಿ ಏನಿದೆ ಅದು ಸಹಾಯ ಮಾಡುತ್ತೆ. ಈಗ ಇದು ಆಲ್ಮೋಸ್ಟ್ ಅಂದ್ರೆ ಬೆಂದಿದೆ, ತುಂಬ ಮೆತ್ತಗೆ ಕೂಡ ಆಗಿದೆ. ಒಂದು ವೇಳೆ ನೀವು ತುಂಬ ನೀರು ಹಾಕಿದ್ರಿ, ಆ ನೀರೇನಾದರೂ ಜಾಸ್ತಿ ಉಳಿದಿದ್ರೆ ಆ ನೀರನ್ನು ನೀವು ಸೋಸ್ಕೊಂಡು ಅದರಿಂದ ಪಾನಕ ಕೂಡ ಮಾಡ್ಬೋದು. ಇಲ್ಲ ನೀರು ಅದೇ ಥರ ಇದ್ರ ಜೊತೆನೇ ಡ್ರೈ ಆಗ್ತಾ ಇದ್ರೆ ಇದ್ರ ಜೊತೆನೇ ಅಂದರೆ ನೀವು ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಪೇಸ್ಟ್ ಥರ ಮಾಡ್ಕೋಬೋದು. ಈ ಚೆನ್ನಾಗಿ ಬೆಂದಿರ್ತಕ್ಕಂಥ ಆಮ್ಲ ಏನಿದೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ.
ಈಗ ಒಂದು ಪಾತ್ರೆನಲ್ಲಿ ಕಲ್ ಸಕ್ಕರೆ ಏನು ತಗೊಂಡಿದ್ವಿ, ಒಂದು ಮುಕ್ಕಾಲು ಕಪ್ನಷ್ಟು, ಅಂದರೆ ಒಂದು ಕಪ್ನಷ್ಟು ನಾವು ಆ ಬೆಟ್ಟದ ನೆಲ್ಲಿಕಾಯಿ ಪೀಸ್ಗಳನ್ನು ತಗೊಂಡಿದ್ರೆ ಒಂದು ಮುಕ್ಕಾಲು ಕಪ್ಪಿನಷ್ಟು ಕಲ್ಲು ಸಕ್ಕರೆಯನ್ನು ತಗೊಂಡಿದ್ದೀವಿ. ಇದನ್ನು ಸ್ವಲ್ಪ ನೀರು ಹಾಕೊಂಡು ಡಿಸಾಲ್ವ್ ಮಾಡ್ಕೊಳ್ಳೋಣ. ಏನು ಪಾಕ ಬರಿಸುವಂಥ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಒಂದು 2 ಚಮಚದಷ್ಟು ನೀರು ಹಾಕಿ ಅದು ಕರಗಿದ್ರೆ ಸಾಕಾಗತ್ತೆ. An apple a day keep a doctor away ಅಂತ ಒಂದು ಪ್ರೋವರ್ಬ್ ಇದೆಯಲ್ಲ ಇಂಗ್ಲೀಷ್ನಲ್ಲಿ. ಸೊ ಅದೇ ಥರ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ, ದಿನಕ್ಕೆ ಒಂದು ನಾವು ಈ ಬೆಟ್ಟದ ನೆಲ್ಲಿಕಾಯಿನ ತಿಂತಾ ಹೋದರೆ ಯಾವುದೇ ಥರದ ಕಾಯಿಲೆಗಳು ಬರೋದಿಲ್ಲ ಅಂತ. ಅಷ್ಟು ಆರೋಗ್ಯಕ್ಕೆ ಉತ್ತಮವಾದಂಥದ್ದು. ಇದನ್ನು ರಸಾಯನ ಅಂತ ಹೇಳ್ತಾರೆ, ಅಂದರೆ ರೆಜುವಿನೇಟರ್ ಅಂತ ಹೇಳ್ತಾರೆ. ಈ ಯಾವುದೇ ಒಂದು ಕಾಯಿಲೆ ಬಂದ ಮೇಲೆ ಸೊ ನಾವೇನು ಮಾಡ್ತೀವಿ, usually Ayurvedic line of treatment ಏನಿರುತ್ತೆ ಅಂದರೆ, ಮೊದಲನೇದಾಗಿ ಅವರಿಗೆ ಪಂಚಕರ್ಮ ಟ್ರೀಟ್ಮೆಂಟ್ ಕೊಡ್ತೇವೆ, ಅದಾದಮೇಲೆ ಕೆಲವೊಂದು ಮೆಡಿಸಿನ್ಗಳನ್ನು ಕೊಡ್ತೇವೆ, ಅದಾದಮೇಲೆ ಒಂದು ರಸಾಯನ ಅಂತ ಕೊಡ್ತೇವೆ. ಅಂದರೆ ಆ ಕಾಯಿಲೆ ಮತ್ತೆ ಮರುಗಳಿಸಬಾರ್ದು, ಸೊ ಹಾಗೆ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೋಸ್ಕರ ಈ ರಸಾಯನದಲ್ಲಿ ಬರ್ತಕ್ಕಂಥದ್ರಲ್ಲಿ ಪ್ರಮುಖವಾದದ್ದೇ ಈ ನಮ್ಮ ಆಮಲಕ್ಕಿ ಅಥವಾ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ಬೋದು. ಮಕ್ಕಳಿಗೆ ಕೂಡ ಇದ್ರದ್ದು ಜಾಮ್ ಆಗಿರ್ಬೋದು ಅಥವಾ ಇದ್ರದ್ದು ಲೇಹ ಆಗಿರ್ಬೋದು, ಇದ್ರ ಜ್ಯೂಸನ್ನು ನಾವು ಕೊಡ್ತಾ ಹೋದರೆ ಅವ್ರ ಇಮ್ಯುನಿಟಿನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಯಾವುದೇ ಥರದ ಕಾಯಿಲೆಗಳು ಮತ್ತೆ ಮತ್ತೆ ರಿಪೀಟ್ ಆಗದೇ ಇರೋ ಹಾಗೆ ಕೂಡ ಪ್ರಿವೆಂಟ್ ಮಾಡ್ಬೋದು. ಈ ಪೇಸ್ಟ್ ಆಗಿರ್ತಕ್ಕಂತಹ ಬೆಟ್ಟದ ನೆಲ್ಲಿಕಾಯಿ ಪೇಸ್ಟ್ ಏನಿದೆ ಅದನ್ನು ನಾನು ಕರಗಿರ್ತಕ್ಕಂತಹ ಈ ಕಲ್ಲು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿನ ನಾನಿಲ್ಲಿ ಸ್ವಲ್ಪ ಕಲ್ ಸಕ್ಕರೆ ಜೊತೆ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಿಮಗೆ ಫ್ಲೇವರ್ ಬೇಕು ಅಂತ ಅನಿಸಿದರೆ ಸ್ವಲ್ಪ ಲೆಮನ್ ಜ್ಯೂಸನ್ನು ಹಾಕ್ಕೊಳ್ಬೋದು, ಅಥವಾ ಕೇಸರ್ ಏನು ಬರುತ್ತೆ ಸೊ ಆ ಕೇಸರ್ನ ಕೂಡ ಇಲ್ಲಿ ನೀವು ಹಾಕ್ಕೊಳ್ಬೋದು. ಸೊ ಈ ಥರ ಪಾಕ ಬಂದ ನಂತರ ನಮ್ಮದು ಜಾಮ್ ರೆಡಿ ಇದೆ ಅಂತ ಅರ್ಥ. ನೋಡಿದ್ರಲ್ಲ ಎಷ್ಟು ಸುಲಭ ರೀತಿನಲ್ಲಿ ಮಾಡ್ಕೊಳ್ಬೋದು ಅಂತ. ಸೊ ಈ ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಏನು ಬರುತ್ತೆ ಆ ಸೀಸನ್ನಲ್ಲಿ ನೀವು ಈ ಬೆಟ್ಟದ ನೆಲ್ಲಿಕಾಯಿನ ಒಂದು ಅರ್ಧ kg ಅಥವಾ 1 kg ಅಷ್ಟು ತೊಗೊಂಡು ಬಂದು ಅದನ್ನು ಬೇಯಿಸಿ ಈ ಥರ ಪಾಕ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದನ್ನು ಆಲ್ಮೋಸ್ಟ್ 1 ತಿಂಗಳಿಂದ 2 ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದನ್ನು ನಾವು ಮಕ್ಕಳಿಗೆ ಚಪಾತಿ ತಿನ್ನೋದಕ್ಕೆ ಅಥವಾ ಬ್ರೆಡ್ ತಿನ್ನೋದಕ್ಕೆ ಜಾಮ್ ಥರ ನಾವು ಕೊಟ್ಟರೆ ಅವ್ರಿಗೂ ಖುಷಿಯಾಗತ್ತೆ, ಹಾಗೆ ನಮಗೂ ಹೆಲ್ದಿ ಫುಡ್ ಕೊಟ್ವಿ ಅಂತ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ.
ಇದನ್ನೊಂದು ಪಾತ್ರೆಗೆ ತಕ್ಕೊಳ್ಳೋಣ. ಮಕ್ಕಳ ಆರೋಗ್ಯಕ್ಕಾಗಿ ಹೆಲ್ದಿ ಆಮ್ಲ ಜಾಮ್ ರೆಡಿ ಇದೆ. ಇದನ್ನು ಈಸಿಯಾಗಿ ಮೂರೇ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಇದಕ್ಕೆ. ಆಗಲೇ ಹೇಳ್ದಾಗೆ ಫ್ಲೇವರ್ ಬೇಕು ಅಂತ ಅನಿಸಿದರೆ ಒಂದು ಸ್ವಲ್ಪ ನಿಂಬೆಹಣ್ಣು ಅಥವಾ ಕೇಸರನ್ನು ಕೂಡ ನೀವಿಲ್ಲಿ ಉಪಯೋಗಿಸ್ಕೊಳ್ಬೋದು. ಈ ರೀತಿಯ ಆರೋಗ್ಯಕ್ಕೆ ಅನುಕೂಲವಾಗುವಂಥ ಆಹಾರನ ಮಕ್ಕಳಿಗೆ ಮಾಡಿಕೊಟ್ಟು ಅವರ ಆರೋಗ್ಯನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.